ತೆಲಂಗಾಣ ರೈತರಿಗೆ ಸಿಎಂ ರೇವಂತ್ ರೆಡ್ಡಿ ಬಂಪರ್ ಆಫರ್ ಕೊಟ್ಟಿದ್ದಾರೆ. ಎರಡು ಲಕ್ಷದವರೆಗಿನ ರೈತರ ಕೃಷಿ ಸಾಲ ಮನ್ನಾ ಆಗತ್ತೆ. ಸೊ ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಚುನಾವಣೆಯಲ್ಲಿ ಘೋಷಣೆ ಯಾವ ರೀತಿಯಾಗಿ ಘೋಷಣೆ ಮಾಡಿದ್ರಲ್ಲ, ಅದೇ ರೀತಿಯಾಗಿ ನಡೆದುಕೊಂಡು ಸಿಎಂ ಇವತ್ತು ಸಚಿವ ಸಂಪುಟ ಸಭೆಯ ನಂತರ ಸಚಿವರು ಕೂಡ ಮಾತನಾಡಿದರು. ಕೋಮಟಿರೆಡ್ಡಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಎರಡು ಲಕ್ಷದವರೆಗಿನ ರೈತರ ಕೃಷಿ ಸಾಲ ಇದೆಯಲ್ಲ, ಅದು ಮನ್ನಾ ಆಗತ್ತೆ ಅಂತೇಳಿ. ಸೊ ತೆಲಂಗಾಣ ರೈತರಿಗೆ ಸಿಎಂ ಕಡೆಯಿಂದ ಸಿಗ್ತಾ ಇರುವಂತಹ ಬಂಪರ್ ಇದು. ಸೊ ಚುನಾವಣೆಯಲ್ಲಿ ಘೋಷಣೆಯಂತೆ ನಡೆದುಕೊಂಡಿದ್ದೇವೆ ಅಂತ ಸಿಎಂ ಹೇಳಿದ್ದಾರೆ. ಸಂಪುಟ ಸಭೆಯ ನಂತರ ಸಚಿವ ಕೋಮಟಿರೆಡ್ಡಿ ಮಾತನಾಡಿದರು. ಸೊ ತೆಲಂಗಾಣ ಆ, ಕೋಮಟಿರೆಡ್ಡಿ ವೆಂಕಟರೆಡ್ಡಿ ಸೊ ಈ ರೀತಿಯಾಗಿ ಹೇಳಿದ್ದಾರೆ. ಅಂದರೆ ಎರಡು ಲಕ್ಷದವರೆಗೆ ಅವರಿಗೆ ಸಾಲ ಮನ್ನಾ ಸಿಗತ್ತೆ ಅಂತೇಳಿ.
Told Honorable C M told, as per our beloved leader Rahul Gandhi given statement, promised the two lakhs loan waiver. First in the country, we are taken today in cabinet, we are waiving all two lakhs loan before what we our C M promised by August fifteenth. That the only one decision today we taken. Our C M is briefed just now to press, that's all. Told Honorable C M told, as per our beloved leader Rahul Gandhi given statement, promised the two lakhs loan waiver.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.